Padavu Kanadka ಪ್ಲೇವಿ ಡಿಸೋಜರ್ನ ಒಂದನೇ ನಂಬರ್ದ ಬಲದ ಮಲ್ಲ ಚಾನ್ಸ್ ದರ್ಲು.
ಐನರ ದಶಕದ ಒಂಜಿ ಕಂಬಳದ ಒಂಜಿ ಅನುಭವ ಬಂದ ಪದವು ಕಾನಡ್ಕದ ಚೆನ್ನಾಗಿ ಕೂಟುಡು ಬೋಡಿ ದರ್ಜದ ಒಂಜಿ ರಡ್ಡು ಜೊತೆ ಎರ್ಲೇನು ಕಟ್ಟದನ್ನು ಮಾತ್ರ ಅತ್ತ, ಒಂಜಿ ವರ್ಷದ ಕಂಬಳದ ಮಲ್ಲ ವಿಭಾಗಡು ಸೀರೀಸ್ the championship the ಒಂಜಿ ಪ್ರಶಸ್ತಿ ಗೌರವಗಳ ಪಾತ್ರರಾತ್ರ. ಉಚ್ಚರಾಯ ಸ್ಥಿತಿ ಟಿಪ್ಪುನಗ ಕಂಬಳ ಕ್ಷೇತ್ರಡು ಮಲ್ಲ ಪುತಾಡಿಪ್ಪುನಂಚಿನ ಸಂದರ್ಭಡು ಅಗಲ ಕಿದೆಕ್ ಒಂಜಿ ವಾಮಾಚಾರದ ಪ್ರಯೋಗ ನಡತನ ಪನ್ನೈನ್ ಸಾಕ್ಷ್ಯಾಧಾರ ಸಹಿತ ಏರು ಮಲ್ದೇರು ಎಂಚಿನ ಮಲ್ದೇರು ಅನ್ನತ್ತು ಅವ್ರು ಮಲ್ದ್ರ ವಿಷಯ ಸೊತ್ತುಲೇನ್ ಸಮೇತ ಆಗ್ಲೇ ತಿಕ್ಕಂಡ ಇಟ್ಟತ್ರ ಆ ದೂಜ ಇರುಕುಲ ಕೈಕಾರ ಬರಂದ ಆರೋಗ್ಯ ಸಮಸ್ಯೆ ಬತ್ತಂಡು.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. Voice of Puttur ತೂವೊಂದಿಪ್ಪುನ ಮಾತಾ ವೀಕ್ಷಕರೇ ನಮಸ್ಕಾರ. ವೀಕ್ಷಕರ, ನಮ್ಮೈನಿ ಮೂಡಬಿದ್ರದ ಕೋಟಿಚೆನ್ನ ಜೋಡ್ಕರೆ Kambala ಕೂಟಡುಲ್ಲ. ನಿಗ್ಲೆ ಪೂರೆಲ್ಲ ಗೊತ್ತುಂಡು, Kambala ಅಭಿಮಾನಿಲೆಗ್ ಒಂಜಿ ಮೂಜಿನಂತ ಪಿರವು ಪದವು ಕಾನಡ್ಕದಕ್ಲು Kambala ಕೂಟಡ್ ಪಾಲೆ ಪಡಪೆ ಪಂಡ್ ಒಂಜಿ ಸುದ್ದಿ ಬಾರಿ ವೈರಲ್ ಆದಿತ್ತುಂಡು. ಬಾರಿ ಆತ್ ವರ್ಷಡ್ದು ಕೂಟಡ್ ಪಾಲೆ ಪಡೆದಕ್ಲು ಪದವು ಕಾನಡ್ಕದಕ್ಲು. ಅಂಚೆ ಇನಿ ನಮ್ಮ ಪದವು ಕಾನಡ್ಕದಕ್ಲ ಬಗ್ಗೆ ಪಾತೆರ್ರ ನಮ್ಮೊಟ್ಟುಗುಳ್ಳೇರು Kambala ಕ್ಷೇತ್ರದ ಭೀಷ್ಮೆರೆಂದು ಆ ಪ್ರಖ್ಯಾತಿ ಪಡೆಯಿನಾರು gunapala kadamba ಸರ್ ಉಳ್ಳೇರು. ಪದವು ಕಾನಡ್ಕದಕಲ್ನ ಒಂಜಿ ಕಂಬಳದ ಜರ್ನಿ ಭಾರತ ಇಲಾಖೆ ಎಂಚೆತ್ತಿನ ಐನ್ ತೆರೆಯನ್ ಬರ್ಕ. ಸರ್ ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
ಎಂಚ ಉಳ್ಳರ್ ಸರ್?
ಹಾ ಆರಾಮ. ಮೂಡುಬಿದ್ರದ ಕಂಬಳದ ದಯಾನಂದ ಒಂದು ಇರುವತ್ತೆರಡನೇ ವರ್ಷ Kambala ಅಂಡ್ಲ ಒಂದು ಎಂಗ್ಲ ಇಲ್ಲದ ಕಂಬಳದ ಲೆಕ್ಕ.
ಊರದ Kambala ಇದು.
ಊರ್ದ Kambala ಬೊಕ್ಕ ಎನ್ನ ಕರ್ಮಭೂಮಿದ Kambala ಒಂದು ದಾಯಬಣ್ಣ ಮುಪ್ಪತ್ತೆರಡು ವರ್ಷ ಎನ್ ಮೂಲು ಕಾಲೇಜ್ ಲೆಕ್ಚರರ್ ಅದು ಪ್ರಿನ್ಸಿಪಾಲ್ ಅದು ಮತ್ತೆ ರಿಟೈರ್ಡ್ ಆತನ. ಬೊಕ್ಕ ಆ ಟೈಮ್ ಒಂದು ಎನ್ನ ಕರೆಲ ಮೂಲ ಪ್ರಾರಂಭ ಮಲ್ತನ ಮನೆ ಅಂಚಾದು ಇನಿ ಆ, ಜಿಲ್ಲೆದ ಪ್ರತಿಷ್ಠಿತ Kambala ಮೂಡುಬಿದ್ರೆಗೆ ಬಾರಿ ಗೌರವದ ಸ್ಥಾನ ಉಂಟು. padavu kanadka Kambala ಕ್ಷೇತ್ರಡು ಮಲ್ಲ ಪುದರ್, ಮಲ್ಲ ಪುದರ್ದ ಒಟ್ಟುಡೆ ಗೌರವದ ಪುದರ್. ಗೌರವದ ಪುದರ್ ಅಂದ್ಕೊಂಡೆ ಒಂಜಿ ಸಾತ್ವಿಕ ಸ್ವಭಾವದಾಗಲಿ. ಇನಿ padavu kanadka ಈತೆ ಅಗಲೆ ನ ಪುದರ್ದಲ ಜಾನ್ ಗಾನ್ಸಾಲ್ವಿಸರ್ ಆ ಟೈಮ್ ಹುಡ್ದು ಎಂಕ್ಲೆಗೆ ಆ ಪದವು ಕಾನಡ್ಕದಾಗ್ಲು ಗೊತ್ತು. ಅಗಲ್ನ ಹಿರಿಯ ತಲೆಮಾರು ತಗಲಿ ಹಿಡ್ದು ಕಾನಡ್ಕದಾರೆ ಕರ್ನಾಟಕದ ಆಗ್ಲಿ ಅಗ್ಲನೇ ಬಂದುಲಾರ್ ಬಾರಿ ಮುಟ್ಟದ ಹಿರಿಯರು.
ಜಾನ್ ಗಾನ್ಸಾಲ್ವಿಸ್ ಪಂಡ ಪದವು ಕಾನಡ್ಕದಾರೆ. ಓಕೆ ಓಕೆ ಓಕೆ.
ಐದ್ ಬೊಕ್ಕ ಆ ಕಂಬಳದ ಒಂಜಿ ಪ್ರಯಾಣ ಜರ್ನಿನ ಮುಂದುವರ್ಸೋ ಒಂದು ಬತ್ತೇರಿ ಪದವು ಕಾನಡ್ಕದ ಇತ್ತದ ಅವು ಡಾಲ್ಫಿ ಡಿಸೋಜ ಇಪ್ಪಾಡು, ಫೆರಿಕ್ ಡಿಸೋಜ ಇಪ್ಪಾಡು ಮೊಕ್ಕಲು ಮಾತೆರ್ಲ ಒಂಜಿ ಬಾರಿ ಒಟ್ಟುಡು ಪೊರ್ಲುಡು ಕೂಟ ಬರ್ಪಿದೆರು. ಕುಡ್ಲದಂಚಿನ ಜಾಗಡ್ ಇತ್ತಂಡಲ ಒಂಜಿ ಪ್ರಥಮ ದರ್ಜೆದ ಒಂಜಿ ರಡ್ಡು ಜೊತೆ ಎರ್ಲೇನು ಕಟ್ಟದನ್ನು ಮಾತ್ರ ಅತ್ತ, ಒಂಜಿ ವರ್ಷದ ಕಂಬಳದ ಮಲ್ಲ ವಿಭಾಗಡು ಸೀರೀಸ್ the championship the ಒಂಜಿ ಪ್ರಶಸ್ತಿ ಗೌರವಗಳ ಪಾತ್ರರಾತ್ರನಕಲಾಗಲಿ. ಐತ ಒಟ್ಟುಡೆ ನಿಕಟವಾಯಿನ ಸ್ಪರ್ಧೆ. ಇತ್ತೆ ಇನಿ ಕಂಬಳನ್ ಪಂಡ ಫಸ್ಟ್ ಸೆಕೆಂಡ್ ಇಯರ್ ಬರ್ಪೇರನ್ ಪನ್ನ ಇಟ್ಲ ಫಸ್ಟ್ ಸೆಕೆಂಡ್ ಬರ್ಪುನೇ ಆ ಸುಲಭಡ್ ಮಿತ್ ಬಾರಾಪ್ಚಿ. ಅವೇನು ಗೆಂದದಲ ಗೊತ್ತುಂಡು ಮಕ್ಕಳಿಗೆ, ಸೆಮಿಫೈನಲ್ ನಿಕಟವಾಯಿನ ಸ್ಪರ್ಧೆ ಅದು ಗೊತ್ತುಂಡು, ಸಮ ಸಮ ಬತ್ತದಲ ಕಂಬಳಡ್ ಗೊತ್ತುಂಡು. ಬೊಕ್ಕ ಈ ಮಧ್ಯಡು ನಮ್ಮ ನಂಬುಬನ ಬುಡ್ಪನ ಗೊತ್ತಿಜ್ಜಿ. ಅಗ್ಲಿ ಉಚ್ಚರಾ ಸ್ಥಿತಿ ಪುನಗ ಕಂಬಳ ಕ್ಷೇತ್ರಡು ಮಲ್ಲ ಪುತಾಡಿ ಪುನಂಚಿನ ಸಂದರ್ಭಡು ಅಗಲ ಕಿದೆಕ್ ಒಂಜಿ ವಾಮಾಚಾರದ ಪ್ರಯೋಗ ನಡತನ ಪನ್ನೈನ ಸಾಕ್ಷ್ಯಾಧಾರ ಸಹಿತ ಏರು ಮಲ್ದೇರಿ ಎಂಚಿನ ಮಲ್ದೇರನ್ನತ್ತು ಅವ್ರು ಮಲ್ದ್ರ ವಿಷಯ ಸೊತ್ತುಲೇನ್ ಸಮೇತ ಆಗ್ಲಿ ತಿಕ್ಕಂಡ ಇಟ್ಟತ್ರ ಆ ದೂಜ ಇರುಕುಲ ಕೈಕಾರ ಬರಂದ ಆರೋಗ್ಯ ಸಮಸ್ಯೆ ಬತ್ತಂಡು. ಆಯ್ತು ಪಂಡ ಇಡೀ ಕಂಬಳ ಕ್ಷೇತ್ರ ತರೆ ತಗ್ಗಿಸವನಂಚಿನ ವಿಚಾರ ಏರೇ ಮಲ್ತಿಪ್ಪಡು ಅವು ಜಾನುವಾರುಗಳಿಗೆ ಅಂಚ ಮಲ್ತನ ಮನುಷ್ಯರಿಗೆ ಅಂಚ ಮಲ್ತನ ಅಗಲಿಗೆ ದೇವರು ಕ್ಷಮಿಸೌಜೇರು ಅಗಲಿಗೆ ಐದು ಹೆಚ್ಚು ಅಗಲ ಕುಟುಂಬ ಪಾರಂಪರ್ಯ ಇನ್ನು ಅನುಭವ ಪೋಡ ಅವನು ಬಾಯಿ ಬರಂದನ ಪಶುಲಿಗೆ ಏರಂಚ ಮಲ್ತಿತ್ತಂಡಲ್ಲ. ಐದು ಬಕ್ಕ ಆ ಅಕಲ್ ನೇರವಾದ ಸ್ಪರ್ಧೆ ಕೊರೊಂದಿತ್ತೇರಿ. ಇಂಕು ನೆನಪುಂಡು ಒಂಜಿ ವರ್ಷ ಕ್ರಿಸ್ಮಸ್ ಕಾರಣ ಹತ್ರ ಅಗ್ಲಿಗೆ ಬರ ಆತಿಜಿ ಕಂಬಳಗೆ ಬೇತ ದಿನೊಟ್ಟು ಅಗ್ಲಿ ಕಂಬಳ ಬರ್ಪೇರಿ. ಕಂಬಳ ಅಂದ್ ಪಂಡ ಮಲ್ಪವನಗಲು ಇತ್ತನ ದೈವ ದೇವರಿಗೆ ಪೂರ ಪರಕೆ ಬನ್ಪೇರಿ.
ಖಂಡಿತ
ಎರ್ಲೆನಗಲು ಬುಡ್ನಾಗ ಪೂರ ಅಕಲ್ನ ದೈವ ದೇವರಿಗೆ ಕೈ ಮುಗಿದು ಚಾವಡಿ ದೈವ ಬಾಡ್ದು ತುಳಸಿ ಗಟ್ಟಿಗೆ ಅಡ್ಡ ಬುರ್ಪದು ಬೇರೆ.
ಇದಾಡ್ಬೇಕು
ಅದೇ ಪ್ರಮಾಣಡು ನಂಜಿ ಮತ್ಸರದಾಗಲ್ಲ ಇಪ್ಪುನು ಸೀದಾ ಪಾರ್ದ ಗೆಂದೋಡು ಪನ್ನ ಹಿಡ್ದು ಆ ದಾದಾಂಡಲ ದೋಷ ಅದು ಎಂಗ್ಲು ಮಿತ್ತು ಬರಡು ಒಂದು ಭಾವನೆಲ್ಲ ಇಪ್ಪುನು. ಆ ಒಂದು ಎನ್ನ ಐವತ್ತೈದು ವರ್ಷದ ಜರ್ನಿ ಎನ್ನ ವೈಯಕ್ತಿಕವಾದಲ ಎನ್ನ ಅನುಭವಿತನ ವೈಯಕ್ತಿಕವಾದ ಅನುಭವಿತನ ಕಡಂಬೇರೆ ಮಿತ್ತುಬಾರ ಬಲ್ಲಿ ಎಮ್ದಾರ ಬಲ್ಲಿ ಪಡೆದು ಶೂಟ್ ಮಲ್ಪವೆ ದೆಪ್ಪುವೆ ಪಂತನಾಗ್ಲಿರಿ ಶಾರ್ಪ್ ಶೂಟರ್ಸ್ ಓದ್ದೆಲ್ ಪನ್ನಾಗ್ಲಿರಿ ಐದು ಬ ಕೈಕಾರ್ ಬುಲ್ತ್ ಪಾಡ್ ಬಂದ್ ಪನ್ನಾಗ್ಲಿರಿ. ಆ ನಮ್ಮ ಆಯ್ಕೆ ವೈಕಲ ಬಗ್ಗದಿಜ ಬೊಕ್ಕ ಎಂಗ್ಲ ತಿಕ್ಕದಿನ ಪ್ರಶಸ್ತಿ ಆತನ ಕಂಬಳದ ಭೀಷ್ಮೆ ಅಂತ ಐತ ವಿಷಯ ಆಕ್ಷೇಪ ಪಾಟ್ನಾಗ್ಲಿ ಪುರಲ್ಲೇರಿ ಅಕಲ ಅದು ನಮ್ಮ ಪ್ರಶ್ನೆ ಇಜ್ಜಿ. ಅಂಡ ಈ ಹೊಟ್ಟೆ ಎಂದರ ಕಿಚ್ಚು ಸಾಲದೆಂದೇನೋ ವಿಧಿ ಹೊಟ್ಟೆ ಕಿಚ್ಚನು ನೆಟ್ಟಿಹನು ನರ ನೋಡುದು. ಆ ಪಾರ್ದಿಗೆಂದನ ಸಂತೋಷ ಎಂಕ್ಲೆಗ್ ನೆನೆ ಬರ್ಪುಂಡು ಇಲ್ಲ ಇನಿ ಮುಣ್ಕೂರು ಜಯರಾಮ್ ಶೆಟ್ರು ನಂಚಿನಕ್ಲು, ಮುಣ್ಕೂರು ರಾಜ್ ಶೆಟ್ರು ನಂಚಿನಕ್ಲು, ಪೂಲ ವಿಠಲ್ ಶೆಟ್ರು ನಂಚಿನಕ್ಲು, ಬೊಕ್ಕ ಇರ್ನ ಆ ನಂದಳಿಕೆ ಶ್ರೀಕಾಂತ ಭಟ್ ನಂಚಿನಕ್ಲು, ಬೊಕ್ಕ ಇರ್ನ ಪಲಿಮಾರ ನಾರಾಯಣ ದೇವಾಡಿಗರ್ ನಂಚಿನಕ್ಲು. ಆ ತಾನು ಗೆಂದಿ ಎನ್ನ ಎದುರುದೇರು ಗೆಂದಿ ಕೂಡಲೇ ಅಕ್ಲೇನ್ ಪೋತು ಹರ್ಕದ ಪತ್ತದಾಗಲೇ ಅಭಿನಂದನೆ ಕೊರ್ಪೈತೇರಿ. ಒಂತೆ ಈ ವಾಮಾಚಾರಲ್ಲ ಅಕ್ಲೆಗೆ ಬಾರಿ ಬಿರಮಲ್ತಂಡು ಎರೆಗೆ ಆ ಮಾತ್ರದ ಶಾಪ ಉಂಡೈಕ್ ಮತ್ತೆ ಒಂಜಿ ಬಾಯಿ ಬರಂದನ ಪ್ರಾಣಿಗಂಚ ಮಲ್ತದ ದೂರ ಅಗ್ಲು ಭಾರಿ ಸ್ಪೀಡ್ ಇತ್ತನ ಕಾಲವು ಪದವುದಗ್ಲೆಗೆ ವಾಮಾಚಾರ ಮಲ್ತದ ಕಿದೆಕ್ಕೆ ಏರನ ಮಲ್ತದ ಮಲ್ತನ ಅವಕ್ಲು ಅವು ಪ್ರತ್ಯಕ್ಷವಾದ ಜಪಯರಾಗ್ಲಿ ಮಾಧ್ಯಮದ ಮೂಲಕ ಎಲ್ಲ ಬತ್ತಂಡು.
ಪದವು ದಕ್ಲು ಅಂತ ತೋಜ್ಪಾತೇರ ಮಾಧ್ಯಮದ ಮತ್ತೆ
ಅಂಚ ಒಂಜಿ ಹಂತಡು ಒಂಥರ ಜೀವನ ಜಿಗುಪ್ಸೆ ಎಂಗ್ಲು ಈತ್ ಖರ್ಚು ಮಲ್ತದ ಈತ ಮಾತ ಮಲ್ತದಲ್ಲ ಆ ಎಂಕುಲು ಗೆಂದು ನಂಚಿನ ಟೈಮ್ ಗೆಂದರ ಸಾಧ್ಯ ಒಂದಿಜ್ಜಿ ಅತ್ತಂಡ ಎಂಕಲ್ನ ಒಂಜಿ ವರ್ಕರ್ ಹಿಡ್ದ ಗಿಡಪ್ನ ಹಿಡ್ದ ಕೊರೆಟ ಕುಡೊಡ್ದ ಹತ್ರ ರೆಡಿ ಪೋನಾಗ ಬೇಜಾರಾಪುಂಡು. ಅಂಚಾದ್ ಯಾನ ಗೋಡೆ ಎಂಕೇರೆ ಪಂಡೇರು ಇನಿ ಮಿಜಾರ್ದಾರ ಏರು ಕೊರ್ತಿರು ಮೂಜೇರ್ಲು ಕೊರ್ತಿರು ದೂಜನಂಜಿ ಬಹುಶಃ ಉಡ್ದು ತೋಜುನ ಅಂದಾಜು ದೀವೊಂದೇರು ದಯನ್ ಪಂಡ ಬಾರಿ ಪ್ರೀತಿದ ದೂಜಿ ಪಂಡ ಅವು ಬಾರಿ ಪ್ರೀತಿದ ಏರು.
ದೂಜನ್ ದೀತೆರ್
ಕೆಲವು ಏರು ಲಕ್ಷಣದ ಎರುಕುಲು ಇಪ್ಪ. ಉದಾಹರಣೆಗಿತ್ತೆ ಆ, ನಂದಿಕೂರ್ದ ಮೈರ್ನ ಸುಕುಮಾರ್ ಶೆಟ್ನ ಚೆನ್ನೆ, ನಂದಳಿಕೆದರ್ನ ಪಾಂಡು, ಕಾರ್ಕಳದ ಮುಖೇಶೆ, ಇರ್ನ ಇರ್ವೈಲ್ ತಿರುವ ಇರ್ವೈಲ್ ಪಾಂಡಲದರ್ನ ಕಾಟೆ ತಾಟ, ಇಂಚನೆ ಧೋನಿ ಬೊಳ್ಳೆ ಮಗಲ್ನ ಇರ್ನ ಬೋಳದರ್ನ ಮಾತು ಎರ್ಲು ಬಹುಮಾನ ಪಡೆದ ಮಾತ್ರ ಯಜಮಾನಗಳ ಒಂದು ಒಂದು ಗೌರವ ಸ್ಥಾನಮಾನ ಸಮಾಜೋಡು ಮಾತ್ರ ಇನಿ ಅಂತಾರಾಷ್ಟ್ರೀಯ ಮಟ್ಟೋಡು ಗೌರವ ಕೊಣತ್ ಕೊರ್ತ.
ಬೋಳದಾರ್
ಒಂಜಿ ಪಿದಾಯಿ ದೇಶೋಡು ಇತ್ತಂಡಲ ವ್ಯವಹಾರೋಡು ಇತ್ತಂಡಲ ಒಂಜಿ ಕಂಬಳಡ್ ಸಕ್ರಿಯವಾದ ಭಾಗವಹಿಸವನ್ನ ಐಟ್ಲ ಕಂಬಳ ಜಾತ್ಯತೀತ ಅಂತ ಪನ್ನಾಗ ಒಂಜಿ ಮೈನಾರಿಟಿದ ಕ್ರಿಶ್ಚಿಯನ್ ಧರ್ಮದ ಸರ್ವಧರ್ಮದ ಇಪ್ಪುನಾಗ ಎಂಕ್ಲ ಏಪಲ ಒಡೆಮುಟ್ಟ ಬಣ್ಣ ಎಂಕ್ಲ ಅಕಾಡೆಮಿ ಮಲ್ಪನಂಚಿನ ಸಂದರ್ಭ ಮಹಾ ಇರ್ನ ಜಿಲ್ಲಾ ರಾಜ್ಯ ಕಮಿಟಿ ಮಲ್ಪನ ಸಂದರ್ಭಡ್ಲ ಒಂಜಿ ಆ ವರ್ಗ ಒಂಜಿ ಪ್ರಾತಿನಿಧ್ಯ ಬೋರ್ಡು ಅಂತ ಪಣದು ಅವು ಬೊಕ್ಕ ಬೇತೆ ಬೇತೆ ಕಾರಣ ಅತ್ಲ ಐಟ್ಲ ಮಚ್ಚರದ ಮತ್ ಸೇರ್ದು ಅವು ಆಯ್ಜಿ.
ಸರ್ವಧರ್ಮ
ಅಂಡ ಅಪಗ ಏನು ಮೇರ್ನ ಪುದರ್ಲ ಪಾಡ್ದಿತ್ತೆ ಏರ್ನ ಪದವು ಕಾನಡ್ಕದಕ್ಲ ಬೋರ್ಡ್ ಐಟ್ ಕ್ರಿಶ್ಚಿಯನ್ ಬೋರ್ಡು, ಮೈನಾರಿಟಿ ದಕ್ಲಿ, ಹರಿಜನ್ ಬೋರ್ಡು, ಬೊಕ್ಕ ಮುಸ್ಲಿಮ್ಸ್ ಬೋರ್ಡು, ಮಾತ ವರ್ಗದಾಗಲ್ಲ ಮಾತ ಜಾತಿದಾಗಲ್ಲ ಒಂದು ಬೋರ್ಡು ಅಂತ ಪಣದು ದಂಡ ಅಕಲ್ ಏರ್ಲ ಪಂಚತ್ತಾಗಲೇ ಗೊತ್ತಲ್ಲ ಇಜ್ಜಿ. ನಾನು ಪಡೆದಿತ್ತೆ ಬಂಡ ಅಕಲ್ನ ಒಂಜಿ ಸೌಜನ್ಯ ಪೂರ್ಣವಾಯಿನ ಒಂಜಿ ಬೊಕ್ಕ ಒವ್ವೇ ಕಂಬಳಡ್ ಅಕಲ್ನ ಒಂಜಿ ಹಾಳು ಪುದರವಾಡು ಕೆಟ್ಟ ಪುದರವಾಡು ಇಜ್ಜಿ ಕಲಂಕದನ ಬೊಕ್ಕೊಂಜ ಕೂಡ ಅತ್ಯಂತ ಗೌರವಡು ಕಂಬಳಗೆ ಒಂಜಿ ಅಂಚಿನಾಗಲಿ ಇತ್ತನೇ ಹೇಳ್ದತ್ರ ಒಂಜೇ ಶಬ್ದ ಬಣ್ಣಣ್ಣ ಅಂಚಿನಾಗಲಿ ಮಾತ್ರ ಕೂಟೋಡು ಇತ್ತನೇ ಹೇಳ್ತಾರೆ ಕಂಬಳಗಳ ಗೌರವ, ಕಂಬಳ ಗೌರವ. ಗಲಾಟೆ ಪೆಟ್ಟು ನೆತ್ತ ಇಪ್ಪನ ಆ ವಿಷಯ ಬೇತೆ, ಆ ಐಟ್ ಕಂಬಳ ಗೌರವ ಬರ್ಪುಜಿ, ಐಟ್ ಬರ್ಪನ ಪುದರ್ ಬೇತೆ. ಒಂಜಿ ಅತ್ಯಂತ ಸಾತ್ವಿಕ ಸ್ವಭಾವದ ವಿದ್ಯಾವಂತರ್ನಗಲು ಸಮಾಜೋಡು ಒಂಜಿ ಪ್ರತಿಷ್ಠಿತ ಸ್ಥಾನಮಾನ ಇತ್ತನಾಗಲು ಇಂಚಿನ ಕೂಟೋಡು ಇಪ್ಪುನಾಗ ಆ ಕೂಟ ಒಂಜಿ ವಿಶೇಷ ಗೌರವ. ಅಂಚಾದ್ ಒಂಜಿ ತನ್ಕ ಬೋಡಿತನಾಥ ಬಹುಮಾನ ಪಡೆಯೊಂದುಲ ಎರ್ಲೆನ ಮೆತ್ತ ಪ್ರೀತಿ ಕೂಟೋಡು ಭಾಗವಹಿಸೋದು ಕೂಟದ ಗೌರವವನ್ನು ಹೆಚ್ಚಿಸೋದನ್ನ ಅಂಚಿನ padavu kanadka ಆ the ಅವಿತಿ ಇತ್ತೆ ಏರ್ನ ಪುದರ್ ನಿಗ್ಲು ಪನ್ಪನ ಗೊತ್ತಿಜ್ಜೆ ಪ್ಲೇವಿ ಡಿಸೋಜನ ಆರ್ನ ಪುದರ್ಡು ಉಂಡಿತ್ತೆ. ಕೆಲವು ಸಾರಿ ಪುದರ್ಲ ಎಂಚ ಬಂಡ ಚೇಂಜ್ ಆನ್ ಹೋಗ್ಬಿಡಿ ಓ ಲಕ್ಕಿ ಪುದರ್ ಅಂದ್ ಕೆಲವು ಸಾರಿ.
ಚೇಂಜ್
ಆ, ಬೊಕ್ಕ ಹಿರಿಯಾಗಲ್ನ ಪುದರ್ ದೀಪರು, ಕೆಲವು ಜೋಕುಲ್ನ ಪುದರ್ ದೀಪರು, ಕೆಲವು ಒಂಜಿ ಕಂಬಳಾಡ್ ಪೋನಾಗ ಯಾವ ಜೋಕುಲ್ನ ಬಡ್ಚಿ ಎನ್ನ ಮಾತ್ರ ಇತ್ತಂಡ ಯಾವ ಮುರಣಂಜಿ ಕಂಬಳಾಡ ಅಂಚ ಪುದರ್ ಪನ್ಪಿಜಾನ್ ಅಂಚ ಜೋಕುಲ್ನ ಪುದರ್ ದೆತ್ತದೆ ಅಗ್ಗಲ್ನ ಪುದರೆ ದೀವನ್ ಬೇರೆ ಲಕ್ಕ ಹೋಯ್ತು ಬರ್ಪುಣ ಒಂದು ಪ್ರಶ್ನೆ, ಒಂದು ನಂಬಿಕೆ ಸಂಬಂಧಪಟ್ಟ ವಿಚಾರ. ಅಂಡ ಎನ್ನಕ್ಕಿನ ವೈಯಕ್ತಿಕ ಒಂಜಿ ಒಂಜಿ ಐನರ ದಶಕದ ಒಂಜಿ ಕಂಬಳದ ಒಂಜಿ ಅನುಭವ ಬಂದ ಪದವು ಕಾನಡ್ಕದ ಅಂಚಿನಾಗ್ಲಿ ಕೂಟೋಡು ಬೋಡಿತ್ತನು.
ಆ ಇತ್ತೆದ ಕೂಟಗು ಬೋಡಿತ್ತನು.
ಇತ್ತೆದ ಕೂಟಡ್ ಬೋಡಿತ್ತು.
ದಯನ್ ಪಂಡ ಒಂಚೂರು ದಲ ಭಿನ್ನಮತ ಇತ್ತಂಡಲ ಅಕ್ಲಿನ ಮತ್ತ ತೂದು ಸರಿ ಮಲ್ತೊಂದು ಪೋಪುನ ಅಂಚನ ಬಹುಮಾನ ಅಗ್ಲು ಏತ್ ಕಂಬ್ಳಡ್ ಸೆಮಿಫೈನಲ್ ಪೋಯೆರ್ ಪೋಂಡಲ ನಿಕಟವೈನ ಸ್ಪರ್ಧೆ ಕೊಡ್ತಾರತೆ. ಅಂಚಾದ್ ಒಂಜಿ ಸಂಸ್ಕಾರ ಇತ್ತನಗಲ್ ಬೋಡು. ಅಗಲು ಒಂಜಿ ಸಂಸ್ಕಾರವಂತ ಮನೆತನದ್ದು ಬೌದ್ಧನಗಲು ಕೂಟೋಗು ಗೌರವ ಹೊಣತ್ ಕೊರ್ತನಗಲು ಅಗಲು ಕೂಟೋಡು ಇನಿ ಈತ ದೊಡ್ಡ ಒಂದು ಎನ್ನ ಒಂಜಿ ವೈಯಕ್ತಿಕವಾಯಿನ ಅಭಿಪ್ರಾಯ. ಬೊಕ್ಕ ದೂಜನಂಚಿನ ಎರು ತೀರಾ ಅಪರೂಪ, ತೀರಾ ಅಪರೂಪ. ಅಕ್ಲೆಗ್ ಅವು ಪತ್ತದ ಜೋಕುಲಡು ಜಾಸ್ತಿ ಪ್ರೀತಿ ಸಾಂಕದನ ಎರು. ಅವು ಅನಾರೋಗ್ಯ ಪೀಡಿತ ಆದ ಅವು ಲಕ್ಕಂದಿಪ್ಪನ ಟೈಮ್ ಕಣ್ಣನೀರ್ ದೇವತನ ಜನಕುಲು ಮಸ್ತ್ ಜನ ಉಲ್ಲೇರು. padavu kanadka ಮಾತ್ರ ಅತ್ತು ಬೇತೆ ಜನಕುಲ್ಲ ಆ ಎರುಕು ಆ ನಮೂನೆ ಅವರ ಬಲ್ಲಿತ್ತಿನ ಆತ್ ಬರ್ಲು ಒಂದು ಏರು ಒಂದು ಪಣದೆ. ಅಂಚ ಆ ಎನ್ನ ಒಂಜಿ ವೈಯಕ್ತಿಕ ನೆಲೆಟ್ಟು ದೂಜನಂಚಿನಕ್ಲೆನ ಕಿದೆಟ್ ಸಾಂಖ್ಯನೆ ಹಿಡ್ದಾತ್ರ ನನಾಂಡಲ ಒಂಜಿ ಜೂನಿಯರ್ ದೆರ್ಲಾಂಡಲ ಸುರು ಮಲ್ಪುನಂಚಿನ ಸೀನಿಯರ್ ದ ಹಜ್ಜಿನ್ಲ ವರಾನೆ ಸೀನಿಯರ್ the ಎರ್ಲಿನ್ ವರಾನೆ ಕಟ್ಟುನ ಸುಲಭದ ವಿಷಯ ಆಯ್ತು, ಖರ್ಚಿದ ವಿಷಯ ಎಲ್ಲ ಅಂಚತ್ತೆ.
ಇತ್ತೆದ ಕಾಲ
ಕಂಬಳಡು ಎರುಲ ಪಾರೋಡು ಗಿಡವನ್ನೆಲ್ಲ ಗಿಡ ಇಡು ಅಣತೆ ಪಾರ್ನೆ ಬೇತೆ ಗಿಡವನ ಬೇತೆ ಅವು ಪಾರ್ನೆಲ್ಲ ಗಿಡವನ್ನೆಲ್ಲ ಒಟ್ಟು ಕಾಯಿ ಕೂಡಲೇ ಅವು ಐಕ್ ಬಹುಮಾನಗು ಮೆಡ್ಲಾಪಣು.
ಮೆಟ್ಲ.
ಅಂಚ ಪಾರ್ನೆಲ್ಲ ಇತ್ತಂಡು ಎರು ಗಿಡವನ್ನೆಲ್ಲ ಅಂಚನೆ ಇತ್ತೆ. ಅಂಚ ಅದು ಪಂಡದ ಬಹುಮಾನ ಕೊಣಪುನಂಚಿನ ದಿನಕುಲು ಪದವು ಕಾನಡ್ಕದಗಳ ಇತ್ತಿಂದೆ. ಅಣ್ಣ ನನಾಂಡಲ ಅಗಲು ಒಂಜಿ ಕಂಬಳ ಕೂಟಡು ಬೋಡು ಅನ್ನೋ ಒಂಜಿ ಅಭಿಪ್ರಾಯ. ದಾಯದಂಡ ಅಗಲು ಸಾತ್ವಿಕ ಸ್ವಭಾವದಾಗಲು ಸಂಸ್ಕಾರವಂತೆ ಅಗಲು ಜಾತಿ ಮತದ ಪ್ರಶ್ನೆ ಅನ್ ಬಂದತ್ತೆ ಅಂಚಿನಕಲು ನಮ್ಮನ ಕೂಟೋಡು ಬೋಡು ಬತ್ತನ್ನ ಬಾರಿ ಸೈಲೆಂಟ್ ಆದ ಒಂಜಿ ಬರಿಟಿ ಪೇರು ಓಲ್ಲ ಅಗಲಿನ ಪ್ರದರ್ಶನ ಆಡಂಬರ ಒಲ್ಲ ಇಚ್ ಅತ್ಯಂತ ಸಂಯಮ ಸಾತ್ವಿಕ ಸ್ವಭಾವದಾಗ ನಮ್ಮ ಪಾಕಲು ಬೋಡಿತ್ತಂಡು ಒಂದು ಬಣದು ಅಗಲ ಮಲ್ದನ ಸೇವೆನೆ ಅಗಲ ಮಲ್ದನ ಕಂಬಳ ಕೊರ್ತನ ಕೊಡುಗೆನ ಮನಸಾರ ಸ್ಮರಿಸೋನ್. ಇನಿ ಅಗ್ಲಿಗೆ ನನಾತು ಎಡ್ಡೆ ಮಲ್ಪುನಂಚಿನ ಯೋಗ ಭಾಗ್ಯ ಭಗವಂತೆ ಕರುಣಿಸೋಡು, ಕಂಬಳ ಕ್ಷೇತ್ರ ಬೆಳಗಿಸೋನಂಚಿನ ಅವಕಾಶ ಭಗವಂತೆ ಕರುಣಿಸೋಡು. ಅಗಲ್ ನಂಬುದನ ದೇವರ ನಮಲ ಪ್ರಾರ್ಥನೆ ಮಲ್ತೊಂದು ಅಗಲಿಗೆ ಈ ವರ್ಷ ಇದ ಮಟ್ಟ ಅಗಲ ಮಲ್ದನಂಚಿನ ಸೇವೆಗೆ ಅಭಿನಂದನೆ ಅನ್ಸರಿಸಿ.